ನಮ್ಮ ಹೀರೋ ಋತ್ವಿಕ್ಗೆ. ಆಮ್, ಈ ಸಿನಿಮಾದ ಮೊದಲನೇ ಟೀಸರ್ ಬಿಟ್ಟಾಗ್ಲೇ ಏನೋ ಒಂದು ವೈಬ್ ಇದೆ, ಒಂದು ಪವರ್ಫುಲ್, ಏನೋ ಗೆಲ್ಲುವಂತಹ ಎಲ್ಲ ಲಕ್ಷಣಗಳು ಇದೆ ಅನ್ನೋದು ಅಂತ ಅನಿಸಿತ್ತು. ಜಸ್ಟ್ because Nishant sir ಅವರು ಅಷ್ಟು ಪ್ಯಾಷನೇಟ್ ಆಗಿ ನಂಗೆ ಇಂಥದ್ದೇ ಬೇಕು ಅಂತ ಅವ್ರ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿರೋದು ನಾನು ಕಣ್ಣಾರೆ ನೋಡಿದ್ದೀನಿ. ಆ್ಯಂಡ್ ನಿಮ್ಮಂಥ ಪ್ಯಾಷನೇಟ್ ಪ್ರೊಡ್ಯೂಸರ್ಗಳು ಇವಾಗಿನ ಮಟ್ಟಿಗೆ ಆ, ಬರೋದು ತುಂಬ ಕಷ್ಟ ಇದೆ. So welcome and I welcome you with wholeheartedly, and ನಿಮಗೆ ಸಕ್ಸಸ್ ಸಿಗಬೇಕು. ನಿಮಗೆ ಸಕ್ಸಸ್ ಸಿಕ್ಕರೆ ನಾನು ಹೊಸಬ, ನನ್ನ ಫ್ರೆಂಡ್ ಋತ್ವಿಕ್ ಕೂಡ ಹೊಸಬ, ನಮ್ಮಂಥ ಹೊಸ ಕಲಾವಿದರು ಹುಟ್ಕೊಂತೀವಿ, ನಮ್ಮ ಇಂಡಸ್ಟ್ರಿನೂ ಬೆಳೆಯುತ್ತೆ. So I wish you all the best. And teaser ಬಗ್ಗೆ ಹೇಳಲೇಬೇಕು. ನನಗೆ first year teaser, first teaser ಬಗ್ಗೆ ಹೇಳಿದೆ, ಸೆಕೆಂಡ್ ಟೀಸರ್ ಬಗ್ಗೆ ನನ್ನ ಇನ್ಸ್ಟಾಗ್ರಾಮ್ ಇದರಲ್ಲೂ ಹೇಳಿದೆ ಆ್ಯಂಡ್ ಚೈತ್ರ ಕೂಡ ಹೇಳಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ಯಾ ಆ್ಯಂಡ್ ಚೆನ್ನಾಗಿ ಮಾಡಿದ್ಯಾ ಅಂತ. And of course we all know you are a wonderful actress. Also ಈ ಈಗ ಈಗ ಬಂದಿರೋ ಟೀಸರ್ ನಾನು ನೋಡಿದ್ರೆ ನನಗೆ ನನಗೆ ಋತ್ವಿಕ್ ಕಾಣಿಸ್ಲೇ ಇಲ್ಲ, ನನಗೆ ಅದರಲ್ಲಿ ಚೇತು ಕಾಣಿಸ್ದ. ಸೊ ಭಾಳ ಅದ್ಭುತವಾಗಿ ಪವರ್ಫುಲ್ ಕ್ಯಾರೆಕ್ಟರ್ ಅಂತ ಅನಿಸುತ್ತೆ ಇದೊಂದು ಟೀಸರಲ್ಲಿ. ಆ್ಯಂಡ್ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಶಾಟ್ ವೈಸ್ ಆಗಿರ್ಬೋದು, ಎಲ್ಲ ಅದ್ಭುತವಾಗಿದೆ. ಆ್ಯಂಡ್ ರಿಷಿತ್ ಸರ್, ನಿಮಗೆ ಆಲ್ the best. So ಒಟ್ಟಾರೆಯಾಗಿ ಒಂದು ಅದ್ಭುತವಾದ ಟೀಸರ್. ಇದಕ್ಕೆ ನನಗೆ ಕರೆದಿದ್ದಕ್ಕೆ thank you so much. Marnami will will be a super hit ಅಂತ ನಾನು ಭಾವಿಸ್ತೀನಿ. ಆ, ಅಷ್ಟೇ.
How sweet. So ಆ ಗೆದ್ದ ಕಪ್ ಇದೆಯಲ್ಲ, ಆ ಹಂಗೆ ಆ ವೈಬ್ಸ್ ಇವ್ರಿಗೂ ಕೂಡ ಟ್ರಾನ್ಸ್ಫರ್ ಆಗಲಿ ಅಂತ ನಾವು ವಿಶ್ ಮಾಡ್ತೀವಿ.
Yes, also Shilpa Nishant madam, ನಮಸ್ಕಾರ. All the best you too.
Thank you Karthik, thank you so much.
Thank you so much, thank you.
ಯಾವುದೇ ಹೊಸ ಸಿನಿಮಾ ಬಂದಾಗ ಒಂದಷ್ಟು ಸಪೋರ್ಟ್ ಕೊಡೋದಕ್ಕೆ ಒಂದು ಸ್ಟ್ರೆಂತ್ ಆಗಿ ಬರುವಂಥ ಎಲ್ಲ ಗೆಸ್ಟ್ ಬಹಳ ಸ್ಪೆಷಲ್ ಆಗಿರ್ತಾರೆ. Thank you so much. ಇಷ್ಟೊತ್ತು ಕಿಶನ್ ಅವರು ಇಲ್ಲೇ ಇದ್ರು.